ನಟಿ ಊರ್ವಶಿ ನಿಮಗೆಲ್ಲ ಗೊತ್ತಿರಬಹುದು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಶ್ರಾವಣ ಬಂತು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ಈ ಸಹಜ ಸುಂದರಿಯನ್ನ ಹೇಗೆ ತಾನೇ ಮರೆಯಲು ಸಾಧ್ಯ ಕೆಲ ಸಿನಿತಾರಿಯರು ಸಿನಿ ಜೀವನವನ್ನ ಮತ್ತು ವೈಯಕ್ತಿಕ ಜೀವನವನ್ನ ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ಆದರೆ ಕೆಲ ದುರಂತ ನಾಯಕಿಯರು ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡರೂ ಸಾಂಸಾರಿಕ ಜೀವನದಲ್ಲಿ ಸೋತಿರ್ತಾರೆ ಅಂಥವರಲ್ಲಿ ನಟಿ ಊರ್ವಶಿಯೂ ಕೂಡ ಒಬ್ರು ಅಂಥದ್ದೇನಾಯಿತು ಅವರ ಜೀವನದಲ್ಲಿ ಅಂತೀರ ಬನ್ನಿ ಇಂದಿನ ಈ ವಿಡಿಯೋದಲ್ಲಿ ಟಿ ಊರ್ವಶಿ ಅವರ ಜೀವನದಲ್ಲಾದ ಕೆಲ ಘಟನೆಗಳ ಬಗ್ಗೆ ತಿಳಿಯೋಣ ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಕೇರಳದ ತಿರುವನಂತಪುರಂನಲ್ಲಿ ಜನವರಿ ಇಪ್ಪತ್ತೈದು ಸಾವಿರದ ಚೌರ ಚವರ ವಿಪಿ ನಾಯರ್ ಹಾಗೂ ವಿಜಯಲಕ್ಷ್ಮಿ ದಂಪತಿಗಳಿಗೆ ಜನಿಸ್ತಾರೆ ಇವರ ತಂದೆ ತಾಯಿ ಇಬ್ಬರು ಕೂಡ ನಾಟಕ ಕಲಾವಿದರು ಊರ್ವಶಿಯವರಿಗೆ ಕಲಾ ರಂಜಿನಿ ಕಲ್ಪನಾ ಎಂಬ ಇನ್ನಿಬ್ಬರು ಅಕ್ಕಂದರು ಕಮಲ್ ರಾಯ್ ಹಾಗೂ ಪ್ರಿನ್ಸ್ ಎಂಬಿಬ್ಬರು ಸಹೋದರರಿದ್ದಾರೆ ಪ್ರಿನ್ಸ್ ಎಂಬುವವನು ನೀಲಿ ಚಿತ್ರದಲ್ಲಿ ಮನೆಯವರಿಗೆ ಗೊತ್ತಿಲ್ಲದೆ ಅಭಿನಯಿಸುತ್ತಾನೆ ಜನ ಗುರುತು ಹಿಡಿದು ಟೀಕಿಸ್ತಾರೆ ಈ ಅವಮಾನವನ್ನು ತಾಳಲಾಗದೆ ಆತ ಆತ್ಮಹತ್ಯೆ ಮಾಡಿಕೊಳ್ತಾನೆ ಆಗ ಅವನಿಗೆ ಇಪ್ಪತ್ತಾರು ವರ್ಷ ವಯಸ್ಸು ತಂದೆ ತಾಯಿ ಇಬ್ಬರು ನಾಟಕ ಕಲಾವಿದರಾಗಿದ್ದರಿಂದ ಮಕ್ಕಳನ್ನು ಕಲಾವಿದರಾಗಿಸಬೇಕೆಂಬ ಆಸೆ ಅವರಿಗಿತ್ತು ಕಲ್ಪನಾ ಹಾಗೂ ಕಲಾರಂಜಿನಿ ಇಬ್ಬರು ಕೂಡ ಸಿನಿಮಾ ನಟಿಯರೇ ಇನ್ನು ಊರ್ವಶಿಯವರ ವಿಷಯಕ್ಕೆ ಬಂದರೆ ಊರ್ವಶಿಯವರ ನಿಜವಾದ ಹೆಸರು ಕವಿತಾ ರಂಜಿನಿ ಇವರು ನಾಲ್ಕನೇ ತರಗತಿಯವರಿಗೆ ತಿರುವನಂತಪುರಂನಲ್ಲಿ ಓದಿದ್ರು ನಂತರ ಕೊಂಡಂಬಕ್ಕಂನ ಕಾರ್ಪೊರೇಷನ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದರು ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಊರ್ವಶವರಿಗೆ ಇರಲಿಲ್ಲ ಹಾಗಾಗಿ ಒಂಬತ್ತನೇ ತರಗತಿಗೆ ಓದನ್ನು ನಿಲ್ಲಿಸಿದರು ಶಾಲಾ ದಿನಗಳಿಂದಲೇ ನೃತ್ಯ ಡ್ರಾಮಾ ಕಲೆಯಲ್ಲಿ ಆಸಕ್ತಿ ಹೆಚ್ಚಿತು ಹತ್ತನೇ ವಯಸ್ಸಿನಲ್ಲಿ ಮಲಯಾಳಂ ಚಿತ್ರಗಳಲ್ಲಿ ಬಾಲ್ ನಟಿಯಾಗಿ ಅಭಿನಯಿಸಿದರು ಪೂರ್ಣ ಪ್ರಮಾಣದ ನಾಯಕಿಯಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮುಂಡೈ ಮುಡಿಚು ಎಂಬ ತಮಿಳು ಸಿನಿಮಾದಲ್ಲಿ ನಟಿಸ್ತಾರೆ ಸಿನಿಮಾ ಸೂಪರ್ ಹಿಟ್ ಆಗ ಎಲ್ಲ ಕಡೆ ಮಲಯಾಳಂ ನಟಿಯರ ಪರ್ವ ಹಾಗಾಗಿ ಇವರಿಗೆ ಎಲ್ಲ ಕಡೆಯಿಂದ ಅವಕಾಶಗಳು ಹರಿದು ಬಂದು ಕನ್ನಡ ಚಿತ್ರರಂಗಕ್ಕೆ ಅಣ್ಣವರ ಶ್ರಾವಣ ಬಂಧು ಸಿನಿಮಾದ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾರೆ ನಂತರ ರವಿಚಂದ್ರನ್ ಅವರ ಜೊತೆ ಪ್ರೇಮ ಲೋಕದಲ್ಲಿ ಅತಿಥಿ ಪಾತ್ರ ನಾನು ನನ್ನ ಹೆಂಡತಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ ಜೀವನದಿಯ ಸಿನಿಮಾದಲ್ಲಿನ ತಾಯಿಯ ಪಾತ್ರದಲ್ಲಿ ಇವರ ನಟನೆ ಯಶಸ್ಸಿನ ಜೊತೆ ಜೊತೆಗೆ ಕೆಲ ಕಾಂಟ್ರವರ್ಸಿಗಳು ಊರ್ವಶಿಯವರ ಬೆನ್ನ ಹಿಂದಿಯೇ ಇತ್ತು ತನ್ನನ್ನು ನಾಯಕಿಯಾಗಿ ಲಾಂಚ್ ಮಾಡಿದ ತಮಿಳಿನ ಕೆ ಭಾಗ್ಯರಾಜ್ರೊಂದಿಗೆ ಊರ್ವಶಿ ಹೆಸರು ತಳುಕು ಹಾಕಿಕೊಂಡಿತ್ತು ಅವರಿಬ್ಬರು ಪ್ರೀತಿಸ್ತಾ ಇದ್ದಾರೆ ಎಂಬ ಮಾತು ಕೇಳಿ ಬರ್ತಾಯ ಕೇಳಿ ಬರ್ತಾ ಇತ್ತು ನಂತರ ಮಲಯಾಳಂ ಸಿನಿಮಾದಲ್ಲಿ ಹೆಚ್ಚು ಬ್ಯುಸಿಯಾದ ಊರ್ವಶಿ ಅಲ್ಲಿನ ಸೂಪರ್ ಸ್ಟಾರ್ ಮುಮ್ಮಟ್ಟಿಯವರೊಂದಿಗೆ ಎಪ್ಪತ್ತು ಸಿನಿಮಾಗಳಲ್ಲಿ ನಟಿಸುತ್ತಾರೆ ಪ್ರೇಮಿಗಳಾಗಿ ಗಂಡ ಹೆಂಡತಿಯಾಗಿ ನಟಿಸುವಾಗಿನ ಗಾಢತೆ ತೆರೆ ಮೇಲೆ ನಿಜ ಂತೆ ಮೂಡಿ ಬರ್ತಾಯಿತ್ತು ಅದಾಗಲಿ ಮದುವೆಯಾಗಿ ಮಕ್ಕಳನ್ನು ಹೊಂದಿದ್ದ ಮುಮ್ಮಟ್ಟಿಯವರು ಊರ್ವಶಿಯವರಿಗಾಗಿ ತನ್ನ ಹೆಂಡತಿಗೆ ವಿಚ್ಛೇದನ ನೀಡಿ ಬರಲು ಸಿದ್ಧರಿದ್ದಾರೆ ಎಂಬ ಮಾತು ಸಿನಿ ದುನಿಯಾದಲ್ಲಿ ಕೇಳಿ ಬರ್ತಾಯಿತ್ತು ಮತ್ತೊಬ್ಬ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರೊಂದಿಗೆ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿದ ಊರ್ವಶಿ ಮೋಹನ್ ಲಾಲ್ ಅವರೊಂದಿಗೆ ಸಂಬಂಧದಲ್ಲಿದ್ದಾರೆ ಎಂಬ ಕಾಸಿಪ್ ಸಹ ಆಗಾಗ ಕೇಳಿ ಬರ್ತಾಯಿತ್ತು ಆಗ ಕೇವಲ ನಿಸ್ವಾರ್ಥ ಸ್ನೇಹವಷ್ಟೇ ಎಂದು ಪ್ರತಿಕ್ರಿಯಿಸಿ ತಮಿಳು ಚಿತ್ರರಂಗದ ಕಡೆ ಮುಖ ಮಾಡಿದ್ರು ಕೊನೆಗೆ ಮಲಯಾಳಂನಲ್ಲಿ ಪೋಷಕ ಪಾತ್ರಗಳಲ್ಲಿ ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ಮನೋಜ್ ಕೆ ಜಯನ್ ಎಂಬುವರನ್ನ ಪ್ರೀತಿಸಿ ಎರಡು ಸಾವಿರದ ಎರಡರಲ್ಲಿ ಮದುವೆ ಆಗ್ತಾರೆ ಊರ್ವಶಿ ತೇಜಲಕ್ಷ್ಮಿ ಎಂಬ ಮಗಳು ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗ್ತಾಳೆ ಇನ್ನು ಕೊಂಚ ಪಾಸಿಟಿವ್ ಆಗಿದ್ದಂತಹ ಮನೋಜ್ ಅವರಿಗೆ ಊರ್ವಶಿಯವರು ಅನ್ಯ ನಟರೊಂದಿಗೆ ನಟಿಸೋದು ಇಷ್ಟವಿರಲಿಲ್ಲ ಹಾಗಾಗಿ ಊರ್ವಶಿ ಅಭಿನಯಕ್ಕೆ ಬ್ರೇಕ್ ಹಾಕಿ ಸಾಂಸಾರಿಕ ಜೀವನಕ್ಕೆ ಮಹತ್ವ ಕೊಟ್ಟಿದ್ರು ಸಿನಿಮಾದ ಮೇಲಿನ ಒಲವು ಒಂದು ಸಿನಿಮಾವನ್ನ ನಿರ್ಮಾಣ ಮಾಡೋದರಲ್ಲಿ ನಿರತರಾಗ್ತಾರೆ ಮನೋಜ್ ಸಹ ಒಪ್ಪಿದ್ರು ಆ ಸಿನಿಮಾದ ಸೋಲು ಉಂಟಾದ ಹಣ ನಷ್ಟದಿಂದಾಗಿ ಬೇಸರದಲ್ಲಿದ್ದರು ಊರ್ವಶಿ ಊರ್ವಶಿಯವರ ಅಕ್ಕ ಕಲ್ಪನಾ ಸಹ ಬಹುದೊಡ್ಡ ನಟಿಯೇ ಇವರು ಅನಿಲ್ ಕುಮಾರ್ ಎಂಬಾತನನ್ನ ವಿವಾಹವಾಗಿರ್ತಾರೆ ತನ್ನ ಗಂಡ ಮನೋಜ್ಗೂ ಅಕ್ಕ ಕಲ್ಪನಾಗೂ ಅಕ್ರಮ ಸಂಬಂಧವಿದೆ ಎಂದು ಆರೋಪ ಮಾಡ್ತಾರೆ ಊರ್ವಶಿ ನಾವಿಬ್ಬರು ಅಕ್ಕ ತಮ್ಮನಂತೆ ಎಂದು ಹೇಳಿದರು ಕಲ್ಪನಾ ಮತ್ತು ಮನೋಜ್ ಒಂದೆಡೆ ಸಿನಿಮಾ ಸೋತ ಬೇಸರ ಮತ್ತೊಂದೆಡೆ ಸ್ವಂತದವರಿಂದಲೇ ಮೋಸ ಈ ಎಲ್ಲ ಒಂದು ನೋವುಗಳಿಂದ ಕುಡಿತಕ್ಕೆ ದಾಸರಾಗಿ ಹೋದರು ಊರ್ವಶಿ ಮನೆಯಲ್ಲಿ ಪ್ರತಿನಿತ್ಯ ಜಗಳ ಮನಸ್ತಾಪ ಸಹಜವಾಗಿ ಹೋಯಿತು ಕಡೆಗೆ ಇದು ಡಿವೋರ್ಸ್ವರೆಗೂ ಬಂತು ಮಗಳನ್ನು ತನ್ನ ಸುಪರ್ದಿಗೆ ನೀಡಬೇಕೆಂಬ ಊರ್ವಶಿಯವರ ಕೋರಿಕೆಯನ್ನು ಕೋರ್ಟ್ ಅಲ್ಲಗಳೆಯಿತು ಯಾಕಂದರೆ ಅವರ ಮಗಳೇ ನನ್ನಮ್ಮ ಮದ್ಯವ್ಯಸನಿ ಕುಡಿದು ನನ್ನ ಹೊಡಿತಾರೆ ನಾನು ಅಪ್ಪನೊಂದಿಗೆ ಇರ್ತೀನಿ ೀನಿ ಎಂದು ಕೋರ್ಟ್ನಲ್ಲಿ ಹೇಳ್ತಾಳೆ ಇಷ್ಟೆಲ್ಲ ಸಾಧು ಎಂಬಂತೆ ಕುಡಿದ ಮತ್ತಿನಲ್ಲೇ ಕೋರ್ಟ್ಗೆ ಬಂದು ಏನೇನೋ ಮಾತನಾಡ್ತಾರೆ ಮಾಧ್ಯಮಗಳೊಂದಿಗೂ ಕುಡಿದ ಅಮಲಿನಲ್ಲಿ ಮಾತನಾಡಿ ಉತ್ತಟತನ ತೋರಿದ್ರು ಒಟ್ಟಾರೆಯಾಗಿ ನಕಾರಾತ್ಮಕವಾಗಿ ತಮ್ಮನ್ನ ತಾವೇ ಬಿಂಬಿಸಿಕೊಂಡು ಊರ್ವಶಿಯವರು ಕಡೆಗೂ ಡಿವೋರ್ಸ್ ಸಿಗುತ್ತೆ ಅವರ ಮಗಳನ್ನ ಮನೋಜ್ ತಮ್ಮ ಬಳಿಯೇ ಇರಿಸ್ಕೊಳ್ತಾರೆ ಆಗಾಗ ಮಗಳನ್ನು ಊರ್ವಶಿ ಭೇಟಿ ಮಾಡಬಹುದೆಂದು ಕೋರ್ಟ್ ತಿಳಿಸುತ್ತೆ ಮನೋಜ್ ಮಾತ್ರ ಡಿವೋರ್ಸ್ಗೆ ಊರ್ವಶಿಯ ಕುಡಿತದ ಚಟವೇ ಕಾರಣ ಅಂತ ಹೇಳ್ತಾರೆ ಇತ್ತ ಊರ್ವಶಿ ಮನೋಜ್ನ ಅಕ್ರಮ ಸಂಬಂಧವೇ ಡಿವೋರ್ಸ್ಗೆ ಕಾರಣ ಅಂತಾರೆ ಡಿವೋರ್ಸ್ ಸಿಕ್ಕ ವರ್ಷವೇ ಆಶಾ ಎಂಬವರನ್ನ ಮದುವೆ ಆಗ್ತಾರೆ ಮನೋಜ್ ಅವರಿಗೆ ಅಮೃತ್ ಎಂಬ ಮಗನಿದ್ದಾನೆ ಊರ್ವಶಿಗೂ ಮದ್ಯವ್ಯಸನ ಜಗಜ್ ಜಾಹೀರವಾಗುತ್ತೆ ಹೋದಲ್ಲಿ ಬಂದಲ್ಲಿ ಕ್ಯಾಮ್ರಾಗಳ ಮುಂದೆ ಕುಡಿದು ವಾಲಾಡುತ್ತಾ ಮಾತನಾಡುವ ವಿಡಿಯೋಗಳು ವೈರಲ್ ಆಗುತ್ತೆ ಯಾವುದಾದ್ರೂ ಕಾರ್ಯಕ್ರಮಗಳಿಗೆ ಹೋದರೆ ಅಲ್ಲಿಯೂ ಕುಡಿದ ಮತ್ತಿನಲ್ಲಿ ಮಾತನಾಡಿದ್ದು ಉಂಟು ತಾವೇ ಆಂಕರ್ ಆಗಿ ನಡೆಸಿಕೊಡ್ತಾ ಇದ್ದಂತಹ ಕಾರ್ಯಕ್ರಮವೊಂದರಲ್ಲಿ ಜಗಳ ಬಿಡಿಸಿ ಗಂಡ ಹಿಂಡಿರನ್ನ ಒಂದು ಮಾಡುವ ಟಾಕ್ ಶೋ ಆದರೆ ಊರುಷಿಯವರೇ ಅಸಂಬದ್ಧವಾಗಿ ಮಾತನಾಡಿ ಬಂದಿದ್ದ ದಂಪತಿಗಳ ಮಧ್ಯೆ ಜಗಳ ತಂದಿಕ್ಕುತ್ತಾರೆ ಅವರು ಸಹ ಡಿವೋರ್ಸ್ ಹಂತಕ್ಕೆ ಹೋಗ್ತಾರೆ ಇದಕ್ಕೆಲ್ಲ ಊರುಷಿಯವರ ಅಸಂಬದ್ಧ ಮಾತುಗಳೇ ಕಾರಣ ಅಂತ ಆ ಶೋಗೆ ಬಂದಿದ್ದ ಮಹಿಳೆ ದೂರ್ತಾರೆ ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿದ್ದ ಟಾಪ್ ಹೀರೋಯಿನ್ ಆಗಿದ್ದ ಊರ್ವಶಿ ತನ್ನ ಬೇಜವಾಬ್ದಾರಿ ಸ್ವಭಾವ ಹಾಗೂ ದುಷ್ಟ ಚಟದಿಂದಾಗಿ ಏಕಾಏಕಿ ಅವನತಿ ಹೊಂದರೆ ಇದ್ಯಾವುದನ್ನ ಕೂಡ ಒಪ್ಪದ ಅವರು ನನ್ನ ಮಾಜಿ ಗಂಡ ಮನೋಜ್ ಮನೆಯಲ್ಲಿ ಪ್ರತಿನಿತ್ಯ ಎಲ್ಲರೂ ಮದ್ಯ ಸೇವಿಸ್ತಾರೆ ಅವರಿಂದಲೇ ನನಗೆ ಮದ್ಯದ ಅಭ್ಯಾಸ ಶುರುವಾಗಿದ್ದು ಆದರೆ ವ್ಯಸನಿ ನಾನು ಅಲ್ಲವೇ ಅಲ್ಲ ನನಗೆ ಇತ್ತೀಚೆಗೆ ಒಂದು ಸರ್ಜರಿಯಾಗಿದೆ ಅಧಿಕೃತ ಡೋಸ್ ಉಳ್ಳ ಸ್ಟೆರಾಯ್ಡ್ ಗುಳಿಗೆಗಳನ್ನು ತೆಗೆದುಕೊಂಡು ನಾಲಿಗೆ ತಡವರಿಸುತ್ತೆ ಆಮೇಲೆ ನಲ್ಲಿ ಇರುವಂತೆ ಕಾಣುತ್ತೆ ಅಷ್ಟೇ ನನ್ನನ್ನು ಮದ್ಯ ವ್ಯಸನಿಯನ್ನಾಗಿ ಬಿಂಬಿಸಿ ನನ್ನ ಮಗಳನ್ನು ನನ್ನಿಂದ ದೂರ ಮಾಡುವ ಹುನ್ನಾರ ಮತ್ತು ಮಾಧ್ಯಮಗಳ ಮುಂದೆ ನನ್ನನ್ನು ಕೆಟ್ಟ ಹೆಣ್ಣಾಗಿ ಬಿಂಬಿಸುವ ಹುನ್ನಾರ ಮನೋಜ್ನದ್ದು ಎಂದು ಒಂದು ಇಂಟರ್ವ್ಯೂನಲ್ಲಿ ಹಂಚಿಕೊಂಡಿದ್ದಾರೆ ಊರ್ವಶಿ ಇನ್ನು ಮತ್ತೆ ಎರಡು ಸಾವಿರದ ಐದರಲ್ಲಿ ತಮ್ಮ ವೃತ್ತಿ ಜೀವನದ ಸೆಕೆಂಡ್ ಇನ್ನಿಂಗ್ ಶುರು ಮಾಡಿದ ಊರ್ವಶಿ ತಾಯಿಯಾಗಿ ಪೋಷಕ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಾರೆ ಎರಡ್ ಸಾವಿರದ ಹದಿಮೂರರಲ್ಲಿ ಚೆನ್ನೈ ಮೂಲದ ಓರ್ವ ಬಿಲ್ಡರ್ ಶಿವಪ್ರಸಾದ್ ಎಂಬುವರನ್ನ ವಿವಾಹವಾಗ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಶಾನ್ ಪ್ರಜಾಪತಿ ಎಂಬ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ ನಲವತ್ತೈದನೇ ವಯಸ್ಸಿಗೆ ತಾಯಿಯಾಗ್ತಾ ಇದ್ದಾರೆ ಎಂದು ಹಲವು ಸುದ್ದಿವಾಹಿನಿಗಳು ಟೀಕಿಸಿದರೂ ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ ಊರ್ವಶಿ ನನ್ನದು ಸುಖಿ ಕುಟುಂಬ ನಾನು ನನ್ನ ಗಂಡ ನನ್ನ ಮಗ ಇದಿಷ್ಟು ಿ ನನ್ನ ಪ್ರಪಂಚ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಿ ಜನರನ್ನು ರಂಜಿಸುವಲ್ಲಿ ನನ್ನ ಸಂತೋಷವಿದೆ ಎಂದು ಹೇಳಿಕೊಂಡಿದ್ದಾರೆ ಊರ್ವಶಿ ಮಲಯಾಳಂ ಕನ್ನಡ ತೆಲುಗು ತಮಿಳು ಹಿಂದಿ ಸೇರಿದಂತೆ ಒಟ್ಟು ಏಳ್ನೂರ ಎರಡು ಸಿನಿಮಾಗಳಲ್ಲಿ ನಟಿಸಿದಂತಹ ಒಂದು ಹೆಗ್ಗಳಿಕೆ ಊರ್ವಶಿ ಅವರಿಗೆ ಸಲ್ಲುತ್ತೆ ಅಷ್ಟೇ ಅಲ್ಲದೆ ಅನೇಕ ಸಿನಿಮಾಗಳಲ್ಲಿ ಕಂಠದಾನವನ್ನು ಕೂಡ ಮಾಡಿದ್ದಾರೆ ಇವರ ಕಾಮಿಡಿ ಟೈಮಿಂಗ್ಸ್ಗೆ ಸಾಕ್ಷಿ ಕನ್ನಡದ ರಾಮ ಶ್ಯಾಮ ಭಾಮ ಚಿತ್ರ ಇತ್ತೀಚಿನ ಸಿನಿಮಾಗಳಲ್ಲೂ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದರು ಹೀರೋಗಳ ತಾಯಿಯಾಗಿ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಮಾಡಲು ತನಗೆ ಸಂತೋಷ ಇದೆ ಎಂದು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ ಸೆಂಟಿಮೆಂಟ್ಗೂ ಸೈ ಕಾಮಿಡಿಗೂ ಸೈ ಎಂದು ಹೇಳಿದ್ದಾರೆ ಇವರ ನಟನೆಗೆ ಕೇರಳ ಸ್ಟೇಟ್ ಫಿಲಂ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ತಮಿಳುನಾಡು ಸ್ಟೇಟ್ ಫಿಲಂ ಅವಾರ್ಡ್ ಲಭ್ಯವಾಗಿದೆ ಎಲ್ಲ ಭಾಷೆಯ ಪ್ರಮುಖ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಕೆ ಊರ್ವಶಿ ಅವರದ್ದು ಡಾ ರಾಜ್ಕುಮಾರ್ ವಿಷ್ಣುವರ್ಧನ್ ಅನಂತ್ನಾಗ್ ಅಂಬರೀಶ್ ಕಮಲ್ ಹಾಸನ್ ಚಿರಂಜೀವಿ ರಜನಿಕಾಂತ್ ಮೋಹನ್ ಲಾಲ್ ಮುಮ್ಮಟ್ಟಿ ಹೀಗೆ ದಿಗ್ಗಜರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ ಊರ್ವಶಿ ಅವರ ಜೀವನದ ಕಥೆ ಇದಾಗಿತ್ತು ಅನೇಕ ಕಾಂಟ್ರವರ್ಸಿಗಳು ದುಃಖ ನಿರಾಸೆ ಎಲ್ಲವೂ ಇದ್ರೂ ಅದೆಲ್ಲ ಮೀರಿ ಯಾವುದಕ್ಕೂ ಹೆದರದೆ ತಮ್ಮ ಗನಿಸದ್ದನ್ನೇ ಮಾಡ್ತಾ ಇದ್ದಾರೆ ಈ ವಿಡಿಯೋ ನಾವು ತೆರೆ ಮೇಲೆ ನೋಡುವಂತಹ ತಾರೆಗಳ ಜೀವನದಲ್ಲೂ ಅನೇಕ ಏರಿಳಿತಗಳಿವೆ ಎಂಬುದನ್ನು ತೋರಿಸುವುದಾಗಿತ್ತು ಊರ್ವಶಿಯವರ ಬಗ್ಗೆ ಅವರ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ